Hello friends, welcome to K2MEnglish. ಈ ವಿಡಿಯೋದಲ್ಲಿ ನಾವು 100ಕ್ಕಿಂತ ಹೆಚ್ಚು ಸಜಾತಿಯ ಒತ್ತಕ್ಷರಗಳನ್ನು ನೋಡೋಣ. ಸಜಾತಿಯ Ottakshara ಎಂದರೆ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಅದಕ್ಕೆ ಸಜಾತಿಯ Ottakshara ಅಂತ ಕರಿತೀವಿ. ಓಕೆ, ಈ ವಿಡಿಯೋದಲ್ಲಿ ನಾವು ಅಂತಹ 100ಕ್ಕಿಂತ ಹೆಚ್ಚು ಸಜಾತಿಯ ಒತ್ತಕ್ಷರಗಳನ್ನು ನೋಡೋಣ. ಸೊ ಹಾಗಾದರೆ ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಕ್ಕ, ಅಟ್ಟ, ರನ್ನ, ತುಪ್ಪ, ಅಮ್ಮ, ಬೆಟ್ಟ, ಚಿನ್ನ, ಕಬ್ಬು, ಅಣ್ಣ, ಗುಡ್ಡ, ಕನ್ನ, ಲಡ್ಡು, ಅಜ್ಜ, ಚುಕ್ಕೆ, ತಮ್ಮ, ಲೆಕ್ಕ, ಅಜ್ಜಿ, ಹಗ್ಗ, ಅವ್ವ, ಹೆಜ್ಜೆ, ಅಕ್ಕಿ, ದಿಕ್ಕು, ತುಪ್ಪ, ಗೆಜ್ಜೆ, ಹಕ್ಕಿ, ಜುಟ್ಟ, ಮಗ್ಗ, ಬಜ್ಜಿ, ಬೆಕ್ಕು, ರೊಟ್ಟಿ, ಠಕ್ಕೆ, ಉಜ್ಜು, ಮಗ್ಗಿ, ಮಟ್ಟ, ಅತ್ತ, ಬೊಜ್ಜು. ಸುಗ್ಗಿ, ಹಿಟ್ಟು, ಪಕ್ಕ, ಲಜ್ಜೆ, ಹಬ್ಬ, ಗುಡ್ಡ, ದತ್ತ, ಗಜ್ಜರಿ, ಜಗ್ಗು, ಅಯ್ಯ, ಉದ್ದ, ಸಕ್ಕರೆ, ಹಿಗ್ಗು, ಅನ್ನ, ನನ್ನ, ಉದ್ದರಿ, ರೆಕ್ಕೆ, ಅತ್ತ, ಎಚ್ಚರ, ಸಜ್ಜಿಗೆ, ಬಗ್ಗು, ಇತ್ತ, ಹತ್ತಿರ, ಮಜ್ಜಿಗೆ. ಉತ್ತರ, ಅಕ್ಕರೆ, ಮಣ್ಣು, ಕಟ್ಟೆ, ಎತ್ತರ, ಅಪ್ಪಟ, ಕಣ್ಣು, ಹೆಜ್ಜೇನು, ಎಚ್ಚರ, ಸುತ್ತಿಗೆ, ಚುಚ್ಚು, ಕಜ್ಜಾಯ, ಗದ್ದಲ, ಅತ್ತಿಗೆ, ಗತ್ತು, ದೊಡ್ಡ, ಹಪ್ಪಳ, ಕುತ್ತಿಗೆ, ನಿದ್ದೆ, ಬಿತ್ತು, ಸಜ್ಜಿಗೆ, ಕರ್ರಗೆ, ಹಳ್ಳ, ತುಪ್ಪ. Kannada, ಹುಲ್ಲು, ಬೆಲ್ಲ, ಹಪ್ಪಳ. ಕನ್ನಡಿ, ಕಲ್ಲು, ಮೆಲ್ಲ, ಚಿಕ್ಕಪ್ಪ, ತೊಟ್ಟಿಲು, ಬಸ್ಸು. Kannada, ಚಿಕ್ಕಮ್ಮ, ಕಡ್ಡಾಯ, ಹಲ್ಲು, ಕಬ್ಬಿಣ, ಬೆಣ್ಣೆ, ಬೆಳ್ಳುಳ್ಳಿ, ದಡ್ಡ, ತಪಸ್ಸು, ದೊಡ್ಡಮ್ಮ, ಅಚ್ಚರಿ, ದುಡ್ಡು, ಕತ್ತರಿ, ಚಿಪ್ಪು. ಚಿತ್ತ, ಗಲ್ಲ, ನಿಚ್ಚಳ, ದೊಣ್ಣೆ, ಬೆತ್ತ, ಹಣ್ಣು, ಬೆಚ್ಚಗೆ, ಸುಣ್ಣ, ಹುಗ್ಗಿ, ಬಣ್ಣ, ಮಚ್ಚೆ, ಹದ್ದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ Kannada ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ವಿಜಾತಿಯ ಒತ್ತಕ್ಷರಗಳು ಈ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.